ಮೊನ್ನೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಅದು ವಿಶೇಷವಾಗಿ ಬಾಗಲಕೋಟೆ ಮತಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರುವಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದ ಈ ಒಂದು NDA ನೇತೃತ್ವದ ಸರ್ಕಾರದಲ್ಲಿ ಮಾನ್ಯ ಗದ್ದಿಗೌಡರನ್ನ ಬಹುಶಃ ಇಲ್ಲಿ ನಡೆದಿರ್ತಕ್ಕಂಥ ಹಾಗೂ ಎಲೆಮೆರೆ ಕಾಯಿಯಂತೆ ಕಾರ್ಯವನ್ನು ನಿರ್ವಹಿಸಿರುವಂಥ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ವಿಶೇಷವಾಗಿ ತಾಯಂದಿರೇ, ಯುವಕ ಮಿತ್ರರೇ ಹಾಗೂ ಇವತ್ತು ಈ ದೇಶದ ಅಭಿವೃದ್ಧಿಯ ಪಥವನ್ನು ವೇಗವನ್ನು ಹೆಚ್ಚಿಸಿದಂಥ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಈ ಒಂದು ಚುನಾವಣೆಯಲ್ಲಿ ಮಾನ್ಯ ಗದ್ದಿಗೌಡರು 5ನೇ ಬಾರಿಗೆ ಐತಿಹಾಸಿಕ ಒಂದು ಜಯವನ್ನು ತರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ವಿಶೇಷವಾಗಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಮತದಾರರು ಹಾಗೂ ನಮ್ಮ ಹುನಗುಂದ ಕ್ಷೇತ್ರದ ಮತದಾರ ಬಂಧುಗಳು ಸುಮಾರು 9800 ಮತಗಳ ಲೀಡನ್ನು ಕೊಟ್ಟು ಗದ್ದಿಗೌಡರ ಆಯ್ಕೆಯಲ್ಲಿ ಕಾರಣೀಭೂತರಾಗಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಮತದಾರ ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಮೂಲಕ ತಿಳಿಯಲಿಕ್ಕೆ ಇಷ್ಟಪಡ್ತೇನೆ. 295ಕ್ಕಿಂತಲೂ ಹೆಚ್ಚು ಸ್ಥಾನಗಳನ್ನು ಗಳಿಸೋದ್ರ ಮೂಲಕ ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಜಿಯವರು ಅಧಿಕಾರ ವಹಿಸೋದು ನಿಶ್ಚಿತ ಅನ್ನೋ ಮಾತನ್ನು ಕೂಡ. ಆದ್ದರಿಂದ ವಿರೋಧ ಪಕ್ಷಗಳು ಇನ್ನೂ ಕನಸನ್ನು ಕಾಣ್ತಾ ಇದ್ದಾವೆ, ಅದು ಸಾಧ್ಯವಾಗದ ಮಾತು. ಇವತ್ತು ನಮ್ಮ ನೆಚ್ಚಿನ ಪ್ರಧಾನಿ ಮೋದಿಜಿಯವರು ಭಾರತ ದೇಶದ ಪ್ರಧಾನಿಯಾಗಿ ಮೂರನೇ ಅವಧಿಗೆ ಅಧಿಕಾರ ವಹಿಸಿಕೊಳ್ಳೋದು ನಿಶ್ಚಿತ ಅನ್ನೋ ಮಾತನ್ನು ದೇಶದ ಮತದಾರ ಬಂಧುಗಳಲ್ಲಿ ಮತ್ತು ನಮ್ಮ ರಾಜ್ಯದ ಹಾಗೂ ನಮ್ಮ ಜಿಲ್ಲೆಯ ಮತದಾರ ಬಂಧುಗಳಲ್ಲಿ ನನ್ನ ವಿನಮ್ರ ವಿನಂತಿಯ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ಪ್ರಜಾಪ್ರಭುತ್ವದ ಈ ಹಬ್ಬವನ್ನು ನೋಡ್ತಾ ಇತ್ತು. ಅದನ್ನ ನಮ್ಮ ಜಿಲ್ಲೆಯ ಐದನೇ ಬಾರಿ BC ಗದ್ದಿಗೌಡರು ಆರಿಸಿ ಬಂದಿದ್ದು ತಮ್ಮೆಲ್ಲರ ಅಮೂಲ್ಯವಾದ ಮತದಿಂದ ಅವರು ಆರಿಸಿ ಬಂದಿದ್ದಾರೆ. ಅವರಿಗೆ ಅವರ ಪರವಾಗಿ, ಭಾರತೀಯ ಜನತಾ ಪಕ್ಷದ ಪರವಾಗಿ ತಮ್ಮೆಲ್ಲರಿಗೂ ಕೃತಜ್ಞತೆಯನ್ನು ಹೇಳುತ್ತಿದ್ದೇವೆ.